Varthur Santhosh ಅವರು ಎಷ್ಟು ಖುಷಿ ಆಗ್ತಾರೆ ನೋಡಿ Thanisha ಅವರು ಕಾಲ್ ಮಾಡಿದ ತಕ್ಷಣ. ಸೊ ಇಂಟರ್ವ್ಯೂನ ಕೊಡ್ತಾ ಇರ್ತಾರೆ Varthur Santhosh ಅವರು. ಅದೇ ಒಂದು ಟೈಮ್ಗೆ Thanisha ಅವರು ಫೋನ್ ಮಾಡ್ತಾರೆ. ಆಗ ಅವರ ಒಂದು ಮುಖದಲ್ಲಿ ಖುಷಿ ನೋಡಿ. ನಂತರ ಕಾಲ್ ಮಾಡಿ ಅಂದರೆ ರಿಸೀವ್ ಮಾಡಿ ನಾನು ಇಲ್ಲಿ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ಹತ್ತು ನಿಮಿಷ ಬಿಟ್ಟು ಮಾಡ್ತೀನಿ ಇರು ಅಂತ ಕೂಡ Thanisha ಅವ್ರಿಗೆ ಹೇಳ್ತಾರೆ. ತುಂಬಾ ಸ್ವೀಟಾಗಿ ಪೊಲೈಟಾಗಿ ಕೂಡ ಮಾತನಾಡಿಸ್ತಾರೆ. ಇವರ ಒಂದು ಫ್ರೆಂಡ್ಶಿಪ್ ಇದೆಲ್ಲ ನಿಜಕ್ಕೂ ಕೂಡ ನೋಡೋಕ್ಕೇ ತುಂಬಾ ಖುಷಿ ಆಗುತ್ತೆ. ಆ Varthur Santhosh ಅವರ ಒಂದು ಹುಟ್ಟುಹಬ್ಬಕ್ಕೆ ಯಾಕೆ ಬಂದು ಬರಲಿಲ್ಲ ಅಂತ ವರ್ Thanisha ಅವರನ್ನ ತುಂಬ ಜನ ಕೂಡ ಪ್ರಶ್ನೆ ಮಾಡಿದ್ರು. ಯಾಕೆಂದರೆ ಅಲ್ಲಿ ತುಂಬಾ ಜನಸಾಗರ ಇತ್ತು, ಆ ಒಂದು ಟೈಮ್ನಲ್ಲಿ ಮೀಟ್ ಮಾಡುವುದು ಅಲ್ಲಿ ಮಾತನಾಡಿಸೋಕೆ ಕಷ್ಟ ಆಗುತ್ತೆ ಅಂತ ನಾನು ಬರೋಕ್ಕೆ ಸಾಧ್ಯ ಆಗಲಿಲ್ಲ, ಸಪ್ರೇಟಾಗಿ ಹೋಗಿ ಮಾತನಾಡಿಸ್ತೀನಿ ಅಂತ ಕೂಡ Thanisha ಅವರ ಒಂದು ಇಂಟರ್ವ್ಯೂನಲ್ಲಿ ತಿಳಿಸ್ತಾರೆ. ವರ್ತೂರ್ ಅವರು ಕೂಡ ಅದನ್ನೇ ಹೇಳ್ತಾರೆ, ಇಲ್ಲಿ ತುಂಬಾ ಜನಸಾಗರ ಇತ್ತು, ಹೀಗಾಗಿ ಅಲ್ಲಿ ಬಂದರೆ ಟೈಮ್ ಕೊಡೋಕ್ಕಾಗೋದಿಲ್ಲ, ಸಪ್ರೇಟಾಗಿ ಮಾತನಾಡೋಕ್ಕಾಗಲ್ಲ, ಅದಕ್ಕೆ ಅವರು ಅರ್ಥ ಮಾಡಿಕೊಂಡು ಬಂದಿಲ್ಲ ಅಷ್ಟೇ. ಇನ್ನೊಂದು ದಿನ ಬರ್ತಾರೆ, ಊಟ ಮಾಡಿ ಕಳಿಸ್ತೀನಿ ಆ ರೀತಿಯ ಒಂದು ಹೇಳ್ತಾರೆ, ಮಾತನ್ನು ಕೂಡ ತಿಳಿಸ್ತಾರೆ. ತುಂಬಾ ಖುಷಿ ಆಗ್ತಾರೆ Thanisha ಅವರು ಕೂಡ ಕಾಲ್ ಮಾಡಿದಾಗ. ನಿತ್ಯ ಟಚ್ನಲ್ಲಿ ಇರ್ತಾರೆ, ಆಗಾಗ ಕಾಲ್ ಮಾಡಿ ಯೋಗಕ್ಷೇಮ ವಿಚಾರಿಸುವುದು, ಊಟ ತಿಂಡಿ ವಿಚಾರಿಸುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. Thanisha ಮತ್ತು Varthur Santhosh ಅವರ ಒಂದು ಫ್ರೆಂಡ್ಶಿಪ್ ಇದೇ ರೀತಿ ಇರಲಿ ಅಂತ ಅಭಿಮಾನಿಗಳು ಸಹ ಬಯಸ್ತಾರೆ. ಜೊತೆಗೆ ಒಂದು ಕಡೆ ಈ ಜೋಡಿನ ನೋಡಿ ಒಂದು ಜೋಡಿ ಒಂದಾದರೆ ಚೆನ್ನಾಗಿರುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಈ ಒಂದು ಜೋಡಿನ ಮೆಚ್ಕೊಂಡಿದ್ದಾರೆ ಆ ಅಭಿಮಾನಿಗಳು ಕೂಡ ಅಷ್ಟೇನೆ. ನಿಮ್ಗೇನು ಅನ್ಸುತ್ತೆ Thanisha ಮತ್ತೆ ಬೆಂಕಿ ಜೋಡಿ ಅಲ್ವಾ Varthur Santhosh ಅವರದ್ದು? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ವರ್ತೂರ್ ಅವರಿಗೆ ಫುಲ್ ಖುಷಿಯಾಗುತ್ತೆ Thanisha ಅವರು ಏನಾದರೂ ಕಾಲ್ ಮಾಡಿದಾಗ. ಆಗಾಗ ಕಾಲ್ ಮಾಡಿ ಕೂಡ ಮಾತನಾಡ್ತಾರೆ, ಯೋಗಕ್ಷೇಮ ಹಂಚ್ಕೋತಾರೆ. ಮತ್ತೊಮ್ಮೆ ಒಂದು Thanisha ಅವರು Varthur Santhosh ಅವರ ಮನೆಗೆ ಆದಷ್ಟು ಬೇಗ.